ನಾವು ದೊಡ್ಡ ರಾಜ ಎರಡು ಸಾವಿರ ಹಳ್ಳಿಗಳನ್ನು ಆಳ್ತಾ ಇದ್ದ ಸಮೃದ್ಧವಾದಂತಹ ವ್ಯವಸ್ಥೆ ಅನೇಕ ನದಿಗಳು ಹಳ್ಳ ಕೊಳ್ಳ ಕೆರೆ ಸುಂದರವಾದಂತಹ ನಿಸರ್ಗ ದೇಶ ವೇಳೆ ವೇಳೆಗೆ ಮಳೆ ಮಳೆ ಜೊತೆಗೆ ಬೆಳೆ ಶೂರ ಧೀರ ಧರ್ಮವಂತ ಶಕ್ತಿಶಾಲಿಯಾದಂತಹ ರಾಜ ತನ್ನ ದೇಶವನ್ನು ಬಹಳ ಸುಂದರವಾಗಿ ವಿಕಾಸಗೊಳಿಸಿದ್ದ ಆದರೆ ಅವನ ತಲೆಗೆ ಒಂದು ಇಚ್ಛಾ ಇತ್ತು ಅವನ ತೆಲೆಗೆ ಒಂದು ಮನುಷ್ಯನಾಗ ಒಂದು ಇಚ್ಛೆ ಇತ್ತು ಏನಂದರೆ ನನ್ನ ದೇಶದಲ್ಲಿ ಯಾರೂ ಬಡವ್ರು ಹಾಕ್ಬಾರ್ದು ಇದೇನು ಕೆಟ್ಟಲ್ಲಲ್ರಿ ಅವನಲ್ರಿ ನಾವೊಬ್ಬ ಖುಷಿ ಇರಬೇಕಂತಲ್ಲ ನಾ ಎಲ್ಲಿ ಹೋದರೂ ಯಾವ ಊರಿಗೆ ಹೋದರೂ ಯಾರಿಗೂ ಅನ್ನನೂ ಇರೋ ಇಲ್ಲ ಬಟ್ಟಿ ಬರೋ ಇಲ್ಲ ಭಾಳ ಬಡವರು ಅಂತ ನನ್ನ ದೇಶದೊಳಗೆ ಯಾರೂ ಬಡವ್ರು ಇರಬಾರ್ದು ಎಲ್ಲರೂ ಚೆನ್ನಾಗಿರ್ಬೇಕಂತ ಮನೆ ಮನೆ ಊರು ಊರು ತಿರುಗಾಡಿ ಎಲ್ಲರಿಗೆ ಅನುಕೂಲ ಮಾಡಿ ಉದ್ಯೋಗ ವ್ಯವಸಾಯ ಒಕ್ಕಲುತನ ಎಲ್ಲ ರೈತರಿಗಾಗಿ ನೀರೆಲ್ಲ ಅನುಕೂಲ ಮಾಡಿದ್ದಾನೆ ರಾಜ ಒಂದು ಹತ್ತು ಹನ್ನೆರಡು ವರ್ಷದೊಳಗೆ ಹತ್ತು ಹನ್ನೆರಡು ವರ್ಷದೊಳಗೆ ಆ ದೇಶದೊಳಗೆ ಬಡ್ತಾನೆ ಅನ್ನೋದಿಲ್ಲ ಎಲ್ಲ ಕಡೆ ನೀರು ವ್ಯವಸ್ಥೆ ಮಾಡಿದ್ದು ಭೂಮಿ ಎಲ್ಲ ಹಚ್ಚ ಹಸಿರ ಉದ್ಯೋಗ ವ್ಯಾಪಾರ ಯಾರೂ ಬಡವರಿಲ್ಲ ಅಟು ದೇಶ ಡೆವಲಪ್ಮೆಂಟ್ ಅಂತೆಲ್ಲ ಸಮೃದ್ಧವಾಯಿತು ಭಾಳ ಖುಷಿಯಾಗಿತ್ತು ಅವನಿಗೆ ಒಂದು ದಿನ ಕುದುರೆ ಮೇಲೆ ಕುಂತು ತನ್ನ ದೇಶ ಎಲ್ಲ ಹೆಂಗೈತಿ ಹ್ಯಾಂಗ ಬೆಳೆದೈತಿ ನೋಡ್ಬೇಕಂತ ಕುದುರೆ ಮೇಲೆ ಕುಂತು ಹೊಂಟಿದ್ದ ಕುದುರೆ ಹೋಗ್ತಿತ್ತು ಸುತ್ತಮುತ್ತ ರಸ್ತಾದ ಆ ಕಡೆ ಈ ಕಡೆ ಎಲ್ಲ ಭೂಮಿ ಊರುಗಳು ನಗರಗಳು ನೋಡ್ತಾ ದೇವರೇ ಹನ್ನೆರಡು ವರ್ಷ ನಾ ಎಲ್ಲರನ್ನ ತೊಗೊಂಡು ಕಷ್ಟಪಟ್ಟೆ ಇವತ್ತು ನನ್ನ ದೇಶದೊಳಗೆ ಎಲ್ಲೂ ಬಡತನ ಕಾಣಂಗಿಲ್ಲ ಎಲ್ಲರೂ ಖುಷಿ ಅದಾರ ಸಾಕಂತು ಖುಷಿಯಾಗಿ ಹಂಗ ಹೊಂಟಿದ್ದ ಒಂದು ದೊಡ್ಡ ನಮ್ಮ ಹಿರೇಕೋಡಿ ಗುಡ್ಡ ಐತಲ್ಲ ಆ ಗುಡ್ಡದ ದಂಡಿಂದ ಕುದುರೆ ಹೋಗ್ತಾ ಇತ್ತು ಆ ಗುಡ್ಡದ ವಾರಿಗೆ ಒಂದು ಗುಡಿಸಲು ಕಂಡಿತ್ತು ಏನಂತರೆ ಝೋಪಡಿ ಕುಟೀರ ಒಂದು ಗುಡಿಸಲು ಕಂಡಿತ್ತು ರಾಜನಿಗನಿಸ್ತು ನಮ್ಮ ಮನೆ ಮನೆ ಬಿಟ್ಟಿಲ್ಲ ಊರು ಊರು ಬಿಟ್ಟಿಲ್ಲ ಎಲ್ಲ ಕಡೆ ಸುಧಾರಣೆ ಮಾಡಿದೆ ನಾನು ಕಂತಪ್ಪಿ ಇದೊಂದೇ ಉಳ್ದದ ಒಂದು ಗುಡಿಸಲೈತಲ್ಲ ಇಲ್ಲಿ ಏನು ಅನಾನುಕೂಲತೆ ಬಡತನಕ್ಕೆ ಏನು ಕಾರಣ ಇಲ್ಲಿ ಬಂದಿಲ್ಲೋನೆ ನಮ್ಮ ಮಂತ್ರಿಗಳು ಬಂದಿಲ್ಲೋ ಇದೊಂದು ಇದನ್ನ ಏನ್ರಿ ಮಾಡಿ ಸುಧಾರಣೆ ಆದ್ರೆ ಇನ್ನು ಎಲ್ಲೂ ಕಷ್ಟ ಇಲ್ಲ ಅಂತ ಮೇಲೆ ಇಳ್ದ ಆ ಗುಡಿಸಿಲ್ ಮುಂದೆ ಬಂದ ಆ ಗುಡಿಸಿಲ್ ಮುಂದೆ ಯಾರಿದ್ರು ಗೊತ್ತತೆ ಅಂದ್ರೆ ಒಬ್ಬ ಹಿರಿಯ ಮನುಷ್ಯ ಒಂದು ಎಪ್ಪತ್ತು ವರ್ಷದ ಮನುಷ್ಯ ಅವ್ ಮಾಡುವಂತ ಉದ್ಯೋಗ ಏನ್ರಿ ಸ್ವಾಮೀಜಿ ಅಂದ್ರೆ ಆ ಕಾಡಿನೊಳಗಿರುವಂಥ ಎಲ್ಲ ಒನ ಕಟ್ಗೆ ಕೂಡಿಸ್ಕೊಂಡು ಬಂದಿರ್ತಿದ್ದವು ಗಿಡ ಮರ ವನ ಕಟ್ಗಿ ಇರ್ತಿದ್ದೆಲ್ಲ ಕಟ್ಟಿಗೆ ತಂದು ಒಂದು ಕಡೆ ಬೆಂಕಿ ಹಚ್ಚಿ ಬಟ್ಟೆ ಹಾಕಿ ಅವೆಲ್ಲ ಕಟ್ಟಿಗೆ ಸುಟ್ಟು ಇಡ್ಲಿ ಮಾರ್ ಇಡ್ಲಿ ಮಾಡ್ತಿದ್ದ ಇಡ್ಲಿ ಅಂದ್ರೆ ಗೊತ್ತಾಗ್ಲಾ ಇಡ್ಲಿ ಮಾಡಿ ಮಾಡ್ತಿದ್ದ ಚೀಲಿನೊಳಗೆ ತುಂಬ್ಕೊಳ್ತಿದ್ದ ನಾಲ್ಕನೇಕ್ ಒಂದು ಕೆ ಜಿ ಹಂಗೆ ಇಡ್ಲಿ ಹೋಗಿ ಪ್ಯಾಟ್ಯಾಗ ಮಾರ್ತಿದ್ದ ಮಾರಿ ಬಂದು ಏನು ಅವ್ನಿಗೆ ಸಿಗ್ತಿತ್ತು ಒಂದು ಎಂಟನೇ ರೂಪಾಯಿ ಅದ್ರಾಗ ಹೊಟ್ಟೆ ತುಂಬಿಕೊಡ್ತಿದ್ದ ಮತ್ತು ಕಟ್ಟಿಗೆ ಹಾಯ್ಕೊಂಡು ಬರ್ತಿದ್ದ ಮತ್ತು ಬಟ್ಟೆ ಹಾಕ್ತಿದ್ದ ಮತ್ತು ಸುಡ್ತಿದ್ದ ಮತ್ತು ಇದ್ಲಿ ತೊಗೊಂಡು ಮಾರ್ತಿದ್ದ ಮತ್ತು ಅದೊಂದು ಚೀಲ ಇದೊಂದು ಮೇ ಎಲ್ಲ ಕರ್ರಗೆ ಇದ್ಲಿ ಕೈಯ್ಯ ಎಲ್ಲನೂ ಇದ್ಲಿ ಮ್ಯಾಗಿನ ಗುಡಿಸ್ಲು ಸೋರ್ತಿತ್ತು ಅದೇ ಚೀಲ ಅದೇ ಚಾದರ ಇದೇ ಹೊಲಸ ಚೀಲ ಅವನು ಒಂದು ಹತ್ತು ನಿಮಿಷ ನಿಂತು ನೋಡಿದ ಎಲ್ಲ ಕಡೆ ಲಕ್ಷ ಕೊಟ್ಟೆ ಇವನೊಬ್ಬರು ನೋಡೋದಾಗಲಿ ನನ್ನ ಭಾರ ನನ್ನ ದೇಶದೊಳಗೆ ಇದೊಂದೇ ಬಡವ ಪಾಪ ಏನು ಕೆಲಸ ಬಂದ ಏನು ಕೆಲಸ ಅಂದ ಇವ ಮಹಾರಾಜನ ನಮಗೆ ಏನು ಗೊತ್ತಿಲ್ಲ ಏನು ಮಾಡ್ತಿ ಅಂದ ಏನು ಮಾಡೋದನ್ನು ಏನು ಮಾಡಂಗಿಲ್ಲ ಎಲ್ಲ ಕಡೆದ ಕಟ್ಟಿಗೆ ತೊಗೊಂಡು ಬರ್ತನು ಇಲ್ಲಿ ಸುಡ್ತನು ಬಟ್ಟೆ ಹಾಕ್ತನು ಇಡ್ಲಿ ತಯಾರು ಮಾಡ್ತನು ಸವಾರು ರೂಪಾಯ್ದಂಗೆ ಮಾರ್ತನು ಬಂದ್ರಾಗ ಉಣ್ತನು ಮತ್ತು ಕಟ್ಟಿಗೆ ತಂದು ಸುಡ್ತನು ಅಂದ ಅವಾಗ ಒಂದು ರಾಜ ಕೆಟ್ಟನಿಸ್ತು ಇವು ಇಂಥದ್ದು ಕೊಡಬೇಕನ್ನ ಸಂಪತ್ತಲ್ಲ ಇವು ಇದ್ಲಿ ಮಾರೋದಲ್ಲ ಹತ್ತು ಹಳ್ಳಿಗೆ ಸಹಕಾರ ಆಗಬೇಕು ಅಂಥದ್ದು ಕೊಡ್ಬೇಕು ಪಾಪ ಭಾಳ ಬಡತ್ತ ಅಂದೊಳಗಾನ ಭಾಳ ಕಷ್ಟದಾಗ ಅವಾಗ ನಾ ಸಹಾಯ ಮಾಡಬೇಕು ಅಂದ ಜೊತೆಗೆ ಒಂದು ನಾಲ್ಕೈದು ಜನ ಎಲ್ಲ ಮಂತ್ರಿಗಳದ ಎಲ್ಲರೂ ಇದ್ದರೆ ಕೇಳಿರಿ ಭಾಳ ಚಂದ ಕತೆ ಎಲ್ಲರೂ ಇದ್ದರೂ ಆ ಮಂತ್ರಿಗಳನ್ನ ಕರೆಸಿದ ಮುಂದೆ ಗುಡ್ಡಕ್ಕೆ ಹಂತತಿ ಇದು ಏಟೆ ಕರೆ ಐತಿ ಅವರಂದರು ಒಂದು ಐದುನೂರು ಎಕರೆ ಐತಿ ಈ ಗುಡ್ದಾಗ ಅದಾವು ಅವ್ರಂದರು ಮಹಾರಾಜ ಇದು ನಮ್ಮ ದೇಶದೊಳಗೆ ಭಾಳ ಬೆಲೆ ಬಾಳುವಂಥ ಗುಡ್ಡ ಯಾಕೆ ಈ ದೇಶದೊಳಗೆ ನಮ್ಮ ದೇಶದೊಳಗೆ ಈ ಗುಡ್ಡದಾಗ ನೂರು ಎಕರೆ ಜಮೀನು ಐತಿ ನೂರು ಎಕರೆ ಜಮೀನದಾಗೆಲ್ಲ ಗಂಧದ ಗಿಡ ಅದಾವ ಒಂದ ಐದು ನೂರು ಎಕರೆದೇನು ಗುಡ್ಡ ಐತಿ ಇದ್ರಾಗೆಲ್ಲ ಒಂದೆರಡಲ್ಲ ಲಕ್ಷ ಲಕ್ಷ ಒಂದೊಂದು ಗಿಡದ ಕಿಮ್ಮತ್ತೇನು ಗಂಧ ಚಂದನ್ ಮರಾಠಿ ಮದೇ ಗೊತ್ತಾತಿ ಒಂದೊಂದು ಗಿಡದ ಕಿಮ್ಮತ್ತ ಒಂದೊಂದು ಲಕ್ಷ ಇಂಚ್ ಇಂಚ್ ಮ್ಯಾಗ ಮಾರೋದ ಸಾವಿರ ಅಲ್ಲ ಲಕ್ಷ ಕಟ್ಲೆ ಗಂಧದ ಗಿಡ ಇರುವಂಥ ದೊಡ್ಡ ಗುಡ್ಡ ನೂರು ಎಕರೆ ರೀ ಮಹಾರಾಜ ರಾಜ ಜರದ್ದ ಇದ್ದ ಅವಾಗಂದ ಈ ಕಟ್ಟಿಗೆ ಆರಿಸೋದು ಸುಡೋದು ಎದ್ಲಿ ಮಾರೋದು ಹೊಲ ಸಂಗಿ ಈ ಗುಡಿಸಲ ಬೇಡ ದೇವರು ನನಗೆಲ್ಲ ಚಲೋ ಕೊಟ್ಟಾನ ಇಂಥವಿನ ಸಾವಿರ ಗುಡ್ಡದಾವ ಈ ಬಡವನ ಸಲುವಾಗಿ ನೂರು ಎಕರೆ ಗಂಧದ ಗಿಡಗಳು ಇರುವಂಥ ಈ ಗುಡ್ಡ ಬರೆದು ಕೊಡುವಂದ ನೋಡ್ರಿ ಐದು ನೂರು ಎಕರೆ ಗಂಧದ ಗಿಡದ ಒಂದು ದೊಡ್ಡ ಗುಡ್ಡ ಕೊಟ್ಟಾಗ ನಿಮಗೆ ಅನಿಸ್ತದೆ ನಿಮ್ಮ ಕಾಯಿ ಕೊಟ್ರೆ ಏನು ಮಾಡ್ತಿದ್ರಿ ಏನು ಮಾಡ್ತಿದ್ರಿ ಕಡದ ಮಾರಿ ಒಂದು ನೂರು ಕೋಟಿ ಮಾಲಕರ ಹಾಕ್ತಿದ್ರಿ ವಾ ನೀವ ಎಟ್ಟ ಒಂದು ಗಿಡಕ್ಕೆ ಲಕ್ಷ ಅಂದ್ರೆ ಲಕ್ಷ ಗಟ್ಟಲೆ ಗಿಡಗಳಿದ್ದು ನೂರಾರು ಕೋಟಿ ಮಾಲಕರಾಗ್ತಿದ್ರಿ ಆಗ್ತಿದ್ರಿ ಇಲ್ಲ ಅದ್ರ ಏನ್ ಮಾಡು ಇಷ್ಟು ಕೊಟ್ಟ ರಾಜ ಹೋಗಿ ಆರಾಮ್ ಹಾಕೊಂಡು ಅವ್ನು ಆಯ್ತು ಕಣ್ಣು ತಪ್ಪಿ ಒಂದು ಯಾವುದೋ ಮನೆ ಉಳ್ದಿತ್ತು ಅದರ ಅಷ್ಟು ಅವನು ಹತ್ತಲ್ಲ ನೂರು ತೆಲ್ಲಿ ತಿಂದರು ತೀರಬಾರ್ದಂಥ ಒಂದು ಗಂಧದ ಗುಡ್ಡನ ಕೊಟ್ಟ ಬಿಟ್ಟನೆಲ್ಲ ಇನ್ನು ನಾವು ಬಡವಲ್ಲ ಅವನ ಕೈಯಾಗ ಸಾವಿರ ಆಳು ದುಡಿತಾರೆ ಹತ್ತೂರು ಸಾವುಕಾರ ಆದಂಥ ಮಕ್ಕೊಂಡ ರಾಜ ಅವನಿಗೆ ಒಂದೇ ಕೆಲಸ ಇಲ್ಲಲ್ಲ ಒಂದೇ ಕೆಲಸ ಇಲ್ಲ ಮುಂದೆ ಕೆರೆ ಕಟ್ಟರಿ ಹಳ್ಳ ಕಟ್ಟ್ರಿ ಮಾಡ್ಕೋತ ಹತ್ತು ವರ್ಷ ಹೋತ್ರಿ ಎಂಟು ವರ್ಷ ಹೋಯ್ತು ರೀ ಹತ್ತು ವರ್ಷ ಹೋತು ಹತ್ತು ವರ್ಷ ಆದ ಬಳಕ ಮತ್ತೆ ಅದರ ಹೊಂಟಿದ್ದ ಅದೇ ದಾರಿಯಲ್ಲಿ ಹೊಂಟಿದ್ದ ಅವನಿಗನಿಸ್ ಅಲ್ಲಿ ಬರೋಣ ನೆನಪಾಯಿತು ಹನ್ನೆರಡು ವರ್ಷ ಹಚ್ಚಿ ಕಡೆ ಒಬ್ಬ ಮನುಷ್ಯಾಗ ನಾವೇನು ಕೊಟ್ಟಿದ್ದೆ ಒಂದು ಗಂಧದ ಗಿಡಗಳು ಇರುವಂಥ ಒಂದು ದೊಡ್ಡ ನೂರು ಎಕರೆ ಒಂದು ಗುಡ್ಡ ಕೊಟ್ಟಿದೆ ಇಲ್ಲಿವರೆಗೆ ಕಟ್ಟಿಗಿ ಮಾರ್ಕೆಟ್ ಮಾಡಿ ಮಾರಾಟ ಮಾಡಿ ಸಾವಿರ ಕೋಟಿ ಮಾಲಕ್ ಆಗಿರಬೇಕು ಅವನ ಮನೆ ದೊಡ್ಡದಾಗಿರಬೇಕು ಒಂದಿಟ್ಟು ಅವ್ನು ಭೇಟಿ ಆಗಬೇಕಂತ ಅಲ್ಲೆಲ್ಲ ಸುತ್ತಗ್ಯಾಡ ಹುಡುಕ್ಯಾಡ್ದ ಮನಿ ಖಾನವಾತೋ ಮನಿ ಖಾನುವಾತ ರೀ ಗುಡ್ಡದಾಗ ಎಲ್ಲ ಗಿಡ ನೋಡಿದ ಗುಡ್ದಾಗ ಗಿಡಗಳು ನೋಡಿದ ಒಂದು ಗಂಧದ ಗಿಡ ಆಗಿಲ್ಲ ಆ ಗುಡ್ಡದ ವಾರಿಗೆ ಬಂದು ನೋಡಿದ ಗುಡಿಸಲು ಹೆಂಗೆ ತಂಗ ಇತ್ತು ಗುಡಿಸಲು ಮುಂದೆ ಬಂದು ನೋಡಿದ ಅದ ಚೀಲ ಅದ ಖರ್ಗಂಗೆ ಅದ ಗುಡಿಸಲ ಅದಕ್ಕೆ ಹರ್ಕಟೆಲ್ಲ ಮುಂದೆ ಬಂದು ನಿಂತ ನೋಡಿದ ಹನ್ನೆರಡು ವರ್ಷ ಹಚ್ಚಿ ಕಡೆ ನಾ ಬಂದಿದ್ದೆ ನಾ ರಾಜ ನಿನಗೆ ತಿಂದ್ರ ತೀರಬಾರದಟ್ಟು ಸಂಪತ್ತು ಕೊಟ್ಟಿದ್ದೆ ಏನೂ ಬೆಳವಣಿಗೆ ಆಗಿಲ್ಲ ಸುಧಾರಣೆ ಆಗಿಲ್ಲ ಅಂದ ಯಾರಿಗೆ ಆ ಬಡವಂದ ರಾಜ ಸುಧಾರಣೆ ಆಗಿಲ್ಲ ಹಾಗೂ ಇಲ್ಲ ಹೆಂಗಾಗತ್ತೆ ಸುಧಾರಣಾ ಅಂದ ಒಂದೊಂದು ಗಿಡದಕ್ಕೆ ಇವತ್ತೊಂದು ಲಕ್ಷ ಇತ್ತು ಆ ಗಿಡ ಎಲ್ಲ ಏನು ಮಾಡಿದ ಗಂಧದ ಗಿಡ ಏನು ಮಾಡಿದೆ ಮತ್ತೇನು ಮಾಡೋದು ಕಡ್ಕೊಂಡು ಬಂದೆ ಬೆಂಕಿ ಹಚ್ಚಿದೆ ಇದು ಯಾರ ಕತಿ ಮಹಾರಾಜ್ರು ಇದು ಯಾರ ಕಥೆ ಕಡ್ಕೊಂಡು ಬಂದೆ ಸುಟ್ಟೆ ಒಂದು ರೂಪಾಯಿ ಕಿಲೋದಂಗೆ ಮಾರಿದೆ ಸಾವಿರ ಕೋಟಿ ಜಾಗದಾಗ ಬಂಗಾರ ಬಂಗಾರಂಥ ಗಂಧದ ಕಟ್ಟಿಗೆಗಳನ್ನೆಲ್ಲ ಸುಟ್ಟು ಬೆಂಕಿಯಾಗ ಹಾಕಿ ಅದ ಬೂದಿ ಅದ ಇಡ್ಲಿ ಮಾರಿ ಕೊನೆಗೆ ಆ ಗುಡಿಸಲ ಆ ಅಂಬಲಿ ರೊಟ್ಟಿ ಬದಲಾಗಲಿಲ್ಲ ಅದನ್ನೆಲ್ಲ ಸುಟ್ಟು ಅದೇ ಬಿಕ್ಕಿ ಬಿಡ್ಕೋ ಉಳ್ದ ಮನುಷ್ಯ ಸುಧಾರಣೆ ಆಗಲಿಲ್ಲ ರಾಜ ಅಂದ ಎಂಥವ್ರು ಊರಿಗೆ ಒಬ್ಬರಾದ್ರೆ ನಾನು ಮಾರ್ಕೊಂಡು ಹೋಗ್ಬೇಕಾಗ್ತೈತಿ ತಪ್ಪಾತ ಮಾರ ನಾ ಸುಧಾರಣೆ ಅಲ್ಲ ನೀನು ಸುಧಾರಣೆ ಮಾಡಂಗಿಲ್ಲ ಅಂತ ಹೋದ ಇದು ಯಾರ ಕಥೆ ಹೇಳ್ಕೊತನ್ರಿ ಗೊತ್ತನ್ರಿ ಭಗವಂತ ಒಬ್ಬ ರಾಜ ಬಂದ ಅವನು ಹೊಲಸ ಅವ್ನು ಇದ್ಲಿ ಮಾರೋದು ನೋಡಿ ಅವ್ನು ಬಡ್ತನ ಹೋಗ್ಲಿಂತ ಒಂದು ಗಂಧದ ಗುಡ್ಡನ ಕೊಟ್ಟ ಆದರೆ ಬೆಂಕಿಯಾಗ ಹಾಕಿ ಅಂತ ಬಂಗಾರ ಅಂತ ಕಟ್ಟಿಗೆ ಸುಟ್ಟು ಮತ್ತೆ ಅವನು ಇದ್ಲಿನ ಮಾರಿದ ಹಂಗೆ ನಾಲ್ಕು ಲಕ್ಷ ಜನಮೆಲ್ಲ ಸುತ್ತಾಕಿ ಬಂದ ಬಳಕೆ ಭಗವಂತ ಗಂಧದ ಗಿಡ ಗಂಧದ ಗುಡ್ ಅಂದ್ರೆ ಈ ಮನುಷ್ಯ ಜನ್ಮ ಇದು ಗಂಧದ ಜೀವನ ಐತಿ ಆ ಬೆಂಕಿಯಾಗ ಹಾಕಿ ಸುಟ್ಟ ನಾವು ಸಂಸಾರದ ಹಾಕಿ ಸುಟ್ಟ ಈ ಒಳಗಿರುವಂತ ಭಗವಂತ ಕಾಣಲಿಲ್ಲ ಮತ್ ಇಡ್ಲಿ ಮಾರುಕತೆ ಇದೆ ಹೊಲಸ ಇದೆ ಕಳ್ಳ ಸುಳ್ಳು ತನ ತಗೊಂಡು ಮತ್ತು ಅದೇ ಹರಕ ಚೀಲ ಅಂದ್ರೆ ಸಂಸಾರ ಅದೇ ಹರಕ ಚೀಲ ಅಂದ್ರ ಸಂಸಾರ ಅದೈ ಇದ್ಲಿ ವ್ಯಾಪಾರ ಅಂದ್ರೆ ನಂದ ನಿಂದ ಕಾಮ ಕ್ರೋಧ ಅದ ಹೊಲಸು ಮೇಯ್ಗೆ ಹಚ್ಕೊಂಡ್ವಿ ಅಂದ್ರೆ ನಮ್ಮ ಮನಸ್ಸು ಹೊಲಸು ಮಾಡ್ಕೊಂಡಿ ಒಂದು ಗಂಧದ ಗುಡ್ಡ ಕೊಟ್ಟರು ಅವು ಇಡ್ಲಿ ಸುಟ್ಟು ಇಡ್ಲಿನ ಮಾಡಿದ ನಮಗೆ ಭಗವಂತ ಸಿಗಲಾರ್ದಂಥ ಅಂತ ಜನ್ಮ ಕೊಟ್ಟರು ಸಹಿತ ಇದನ್ನು ಮೋಹ ಮಾಯೆ ಕಾಮ ಕರೋದ್ರೊಳಗೆ ಸುಟ್ಟು ಬೂದಿನ ಮಾಡಿದೀವಿ ನಾವು ಸಾವ್ಕಾರ ಆಗಲಿಲ್ಲ ನಮ್ಮೊಳಗಿರುವಂಥ ದೇವರನ್ನು ತಿಳ್ಕೊಳ್ಳಿಲ್ಲ